ನಾವು ಬರೀ ರಿವ್ಯೂ ಮಾಡ್ತಾಯಿದ್ದೀವಿ, ಏನೇನು ಪ್ರೋಗ್ರೆಸ್ ಅಂತ ರಿವ್ಯೂ ಮಾತ್ರ ಮಾಡ್ತಾಯಿದ್ದೀವಿ. ಮಿಕ್ಕಿದ್ದು ಆಫೀಸರ್ಸ್ಗೆ ಅವ್ರು ಏನೇನು ರೆಕಮೆಂಡೇಷನ್ ಮಾಡಿದ್ದಾರೆ ಅದ್ರ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ. ಯಾರ ಮೇಲೆ ಏನು ಹೇಳಿದ್ದಾರೆ, ಏನು ಕಂಡುಹಿಡಿದಿದ್ದಾರೆ, ಅದ್ರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ we have given the authorisation. So ಅವ್ರು ಯಾರ ಮೇಲೆ ಬೇಕಾದ್ರೂ ಅವ್ರಿಗೇನು ಈ ರಿಪೋರ್ಟ್ಸಲ್ಲಿ ಏನಿದೆ ಅದ್ರ ಮೇಲೆ ಏನು ಕಂಡುಹಿಡ್ದಾರೆ ಅದನ್ನು ಕೊಡಬೇಕು. ಒಂದು ಕಡೆ ಅವ್ರಿಗೆ ಡಿಪಾರ್ಟ್ಮೆಂಟಲ್ಲೂ ಕೂಡ ಕೆಲವು ಎನ್ಕ್ವೈರೀಸು ಅಫಿಷಿಯಲ್ಸ್ ಮೇಲೂ ಕೂಡ ಆಗ್ತದೆ, ಅದ್ರ ಪಾಡೋದು ಪ್ರೊಸೀಜರ್ ಆಗ್ತದೆ. ಕೆಲವು ಕ್ರಿಮಿನಲ್ ಮಾಡಬೇಕು ಅಂತ ಕೂಡ ಜಸ್ಟಿಸ್ ಗುಣ ಅವರು ಅವ್ರ ಫೈಂಡಿಂಗ್ಸಲ್ಲಿ ಹೇಳಿದ್ದಾರೆ, ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪ್ರೇಟ್ ಆಗ್ತದೆ. ಒಂದು ಆಗ್ತದೋ, ಎರಡು ಆಗ್ತದೋ, ಐವತ್ತು ಆಗ್ತದೋ, ನೂರು ಆಗ್ತದೋ, ಎಷ್ಟು ಬೇಕಾದ್ರೂ ಅವರು ಅವ್ರ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನು ಅವ್ರು ಕಂಡಿದೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ we have accepted the report.
Including F I R, sir.
No no what whatever they want legally, whatever is there, F I R ಇನ್ನೊಂದೋ ಏನೋ Disciplinary action ಏನು ಬೇಕೋ ಅದನ್ನೆಲ್ಲ ಅವ್ರು ಏನು ಬೇಕಾದ್ರೂ ಮಾಡಲಿ.
Disciplinary action.
ನಮ್ಮ ಫಾರ್ ಎಕ್ಸಾಂಪಲ್ ಒಂದು ಆಕ್ಸಿಜನ್ ಆಕ್ಸಿಜನ್ ಸಂಬಂಧಪಟ್ಟಂತೆ ಈಗ ತಾನೇ ನಮ್ಮ ಮಿನಿಸ್ಟ್ರ್ ಹೇಳ್ತಾಯಿದ್ರು, ಅವರೇನೋ ಒಂದು ರಿಪೋರ್ಟ್ ಕೊಟ್ಟಿದ್ದರು, that the minister has rejected that report on Chamarajanagar oxygen incident. ಏನೂ ಇಲ್ಲ ಅಂತ ಕೊಟ್ಬಿಟ್ಟಿದ್ರು. That we are not accepted, honourable the government has not accepted, will have to re look it. ಯಾಕೆಂದರೆ ನಾನು ಸಿದ್ದರಾಮಯ್ಯನವರೇ ವಿಟ್ನೆಸ್ ಅದಕ್ಕೆ, ಸಿದ್ದರಾಮಯ್ಯನವರೇ ಟ್ರಯಲ್ ಮಾಡಿದ್ದಾರೆ. ಮೂರು ಜನ ಸತ್ತಿದ್ದಾರೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ. ಮೂವತ್ತಾರು ಜನಕ್ಕೆ ನಾವೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ, ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ ಮೂವತ್ತಾರು ಜನಕ್ಕೆ ಅಂತ.
You visited personally, sir.
Visit personal visit ಮಾಡಿದ್ದೀನಿ, ಮೂವತ್ತಾರು ಮನೆಗಳಿಗೂ ಹೋಗಿದ್ದೀನಿ. ಸೊ ಹಂಗಂಥವೆಲ್ಲ ಕೆಲವೆಲ್ಲ ವಶಪ್ ಮಾಡೋಕ್ಕೆ, ಮುಚ್ಚಪ್ ಮಾಡೋ ಅಂಥದ್ದೆಲ್ಲ they will have to look it. Number ಎರಡನೇದು ಏನಪ್ಪ ಅಂತಂದರೆ, ಇವತ್ತು ನೆಕ್ಸ್ಟು ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ. ಅಲ್ಲೂ ಕೂಡ ನಾವು ಪ್ರೋಗ್ರೆಸ್ ಏನೇನು ಆಗ್ತಾಯಿದೆ ಅಂತ ನೋಡ್ತೀವಿ. ನಾವು this committee will not directly involve with whatever the procedures the officials have to do it, they will do it themselves. We have said that you you should be justified. ನಾವು ಯಾರಿಗೂ which hunting ಎಲ್ಲ ಮಾಡೋಕ್ಕೆಲ್ಲ ನಾವು ಹೋಗಲ್ಲ. But what report is there, we can't hush up also, we can't close it also ಅಂತಿದೆ. ಫಾರ್ ಎಕ್ಸಾಂಪಲ್, ನಮ್ಮ ಬೆಂಗಳೂರು ಕಾರ್ಪೊರೇಷನಲ್ಲಿ R T P C R test ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಯಾಕೆಂದ್ರೆ ನೀವು ಕೇಳ್ತೀರಿ ಅಂತ ಎಮ್ ನಾನು ಕೇಳಿದೆ, ಏನು ಯಾವ ಆಧಾರದ ಮೇಲೆ ಮಾಡ್ತಾಯಿದ್ದೀರಿ ಅಂತ. ನಾವು we just check to the officers ಕೇಳಿದೆ, ಏನಪ್ಪ ಏನಂತ. ಬೆಂಗಳೂರು ಸಿಟೀಲಿ ಎಂಬತ್ನಾಲ್ಕು ಲಕ್ಷ ನಾವು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ನಾವು ಟೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ.
ಒಟ್ಟು ಐನೂರ ಎರಡು ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ, ನಾನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಎಂಬತ್ನಾಲ್ಕು ಲಕ್ಷ ಅಂದರೆ ಬೆಂಗಳೂರು ಪಾಪ್ಯುಲೇಷನ್, ಬೆಂಗಳೂರು ಕುಟುಂಬ ಇರೋದು
ಸರ್, ಎಷ್ಟು ಕೋಟಿ?
ಹಾಂ
ಎಂ ಎಂಬತ್ನಾಲ್ಕು ಲಕ್ಷ.
ಎಂಬತ್ನಾಲ್ಕು ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ ಸ್ಯಾಂಪಲ್ಸ್. ಸೊ ಐನೂರ ಎರಡು ಕೋಟಿ ರೂಪಾಯಿ ಅದಕ್ಕೆ ಬಿಲ್ ರೈಸ್ ಮಾಡಿದ್ದಾರೆ, ನಾನ್ನೂರು ಕೋಟಿ ಬಿಲ್ ಕೊಟ್ಟಿದ್ದಾರೆ. ಎಂಬತ್ನಾಲ್ಕು ಲಕ್ಷಕ್ಕೆ ಅಂದರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರಬೇಕು, ಇಬ್ಬಿಬ್ಬರು ಜನಕ್ಕೆ ಅವರು ಟೆಸ್ಟ್ ಮಾಡಿರಬೇಕು. ಹಾಂ, that is what I could see. Population ಇರೋದೇ ಒಂದು ಕೋಟಿ ನಾಲ್ಕು ಲಕ್ಷ ಬೆಂಗಳೂರು ಸಿಟಿ ಒಳಗಡೆ. ನಾಲ್ಕು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಬೆಂಗಳೂರು ಸಿಟಿಲಿ ಮನೆಗಳಿರೋದು. ಸೊ ಆ ರೀತಿ ಇನ್ನೊಂದು ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆಯಲ್ಲಿ. ಇಪ್ಪತ್ನಾಲ್ಕು ಲಕ್ಷ, ಗಾಬರಿ ಆಗೋಯ್ತು ನಂಬರ್ ಕೇಳಿ. ಅಲ್ಲಿ ಅವನು ಯಾರು ಕೂಡ not technically fit. ಆಮೇಲೆ I I C M R approval ಇಲ್ಲ. ಅಲ್ಲೂ ಕೂಡ ಒಂದು ನೂರ ನಲವತ್ತಾರು ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಲಕ್ಷ ಬರೀ ಕಿದ್ವಾಯಿ ಒಂದರಲ್ಲೇ ಮಾಡಿದ್ದಾರೆ ಅಂತಂದರೆ ಅದು ಅವ್ರು ಹೇಳ್ತಾ ಇದ್ದು, ಆಫೀಸರ್ಸ್ ಹೇಳ್ತಾ ಇದ್ದು, ನನಗೆ ಗೊತ್ತಿಲ್ಲ. ನಾನು ಅವರು ಅವ್ರು ನನಗೆ ಕೇಳಿದೆ, ನಾನು ಏನರಪ್ಪ ಇದು ಅಂತ ಅಂದ್ಬಿಟ್ಟು. ಅವ್ರು ಹೇಳಿದಾರೆ, ನೋಡಿ ಸರ್, ಹಿಂಗೆ ಬ್ಲೇಟೆಂಟಾಗಿ ಕಣ್ಣು ಕಾಣ್ತಾ ಇದೆ, ಈ ಥರ ರಿಪೋರ್ಟು ಕೊಟ್ಟಿದ್ದಾರೆ ಪುನಃ ಅವರು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಕೊಟ್ಟಿದ್ದಾರೆ ನಮಗೆ. ನಾವು ಎಲ್ಲ ಎತ್ಕೊಂಡೋಗಿ ಸ್ಟಡಿ ಮಾಡೋದಕ್ಕೆ ತೀಸ್ಕೊಂಡಿದ್ದೀವಿ ಅದನ್ನೆಲ್ಲ. ಸ್ವಲ್ಪ ಕೊಡ್ರಪ್ಪ ಇಲ್ಲಿ ಅಂತ ಈಗ ಈಸ್ಕೊಂಡೆ ಅದೆಲ್ಲ. ಆಮೇಲೆ ಏನೇನು ಯಾರು ಅದಕ್ಕೆ ಮೇಲಧಿಕಾರಿಗಳು, ದೊಡ್ಡವರು, ಮೇಲ್ಗಡೆಯಿಂದ ವಿಧಾನಸೌಧದಿಂದ ಕೆಳಗಡೆ ಗಂಟೆ ಏನೇನು ಡಿಸಿಷನ್ಸ್ ಆಗಿದೆ ಅಂತ ಅದನ್ನು ಕೂಡ ಇವತ್ತು ನಮ್ಗೆ ವರದಿ ಕೊಟ್ಟಿದ್ದಾರೆ. ಸೊ ಯಾರ್ಯಾರೆಲ್ಲ ಸೈನ್ ಹಾಕಿದ್ದಾರೆ, ಯಾರ್ಯಾರು ಆದೇಶ ಕೊಟ್ಟಿದ್ದಾರೆ, ಯಾರು ಏನು ಬರೆದಿದ್ದಾರೆ, ಕಾನೂನು ಚೌಕಟ್ಟು ಅಡಿ ಇಲ್ಲದೆ ಏನೇನು ತೀರ್ಮಾನಗಳಾಗಿದೆ ಅನ್ನೋದೆಲ್ಲ ಕೂಡ ಕೆಲವು ಕೆಲವು ಕೊಟ್ಟಿದ್ದಾರೆ. ನಾವು ಇನ್ನು ಕಣ್ಣಲ್ಲಿ ಸ್ವಲ್ಪ ನೋಡ್ತೀವಿ, ಮಿಕ್ಕಿದ ಅವರು ಕೂಡ ಎಲ್ಲ ನೋಡ್ತಾ ಇದ್ದಾರೆ. ಕೆಲವು ಪೇಪರ್ಸ್ನ ಅವ್ರಿಗೆ ಕಮಿಷನ್ ಅವ್ರು ಕೊಟ್ಟಿಲ್ಲ ಅವರು, ಇನ್ನು ಅದನ್ನು ಕೂಡ ನಾವು ಮಿಕ್ಕಿದ್ದು ಮಾಡ್ತೀವಿ. ಆಮೇಲೆ separate committee will be formed official level to ಫ look at this report itself. ಅವರು ಕೂಡ ಏನು ಯಾಕೆಂದರೆ ಯಾರಿಗೂ ನಾವು ಅನ್ನೆಸೆಸರಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಕೆಲವು ಆಫೀಸರ್ಸ್ನ ಇಲ್ಲ ರಿಟೈರ್ಡ್ ಆಫೀಸರ್ಸ್ನ ಕರ್ಕೊಂಡು ಅವರು ಕೂಡ ಕಮಿಟಿ ಅಂದರೆ to just guide us,
Follow up action.
follow up action guide ಮಾಡಲಿಕ್ಕೆ ಒಂದು ಸಪ್ರೇಟ್ ಕಮಿಟಿ ಕೂಡ ನಾವು ಇದನ್ನು ಸೆಟ್ ಮಾಡ್ತಾಯಿದ್ದೀವಿ. ಇದನ್ನು ನೋಡಿ ಅಂತ, ಯಾಕೆಂದರೆ they all will be busy with their own works. So ಅವರು ಕೂಡ ಮಾಡಿ ಇದನ್ನು ಏನು ಅಂತ ಅಂದ್ಬಿಟ್ಟು, but will not go for any witch hunting on any issues. What is fact, ಆ ಫ್ಯಾಕ್ಟ್ ಮೇಲೆ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಅವ್ರಿಗೆ ಫುಲ್ಲು ಮಾಡಿದ್ದೀವಿ. ಸುಮ್ಮನೆ ನಾನು ನಿಮ್ಗೊಂದು ಸ್ಮಾಲ್ ಎರಡು ಎಕ್ಸಾಂಪಲ್ಸ್ ಕೊಟ್ಟಿದ್ದಷ್ಟೇ. ಈ ಬರೀ I C R kit, R T P C ಟೆಸ್ಟ್ ಇದೆಯಲ್ಲ, ಅದನ್ನೇ ಕಾರ್ಪೊರೇಷನಲ್ಲಿ ಎಂಬತ್ನಾಲ್ಕು ಲಕ್ಷ, ಬಿ ಬಿ ಎಂ ಪಿ ಇದೆ ಕಿದ್ವಾಯಲ್ಲಿ ಇಪ್ಪತ್ನಾಲ್ಕು ಲಕ್ಷ. ಜನಸಂಖ್ಯೆ ಅಂದರೆ ಎಲ್ಲರಿಗೂ ಆಗೋಯ್ತು ಅಂತ, ಬೆಂಗಳೂರಲ್ಲಿರೋರು ಎಲ್ಲರಿಗೂ ಆಗೋಯ್ತು ಅಂತ ಕಾಣ್ತಾ ಇದೆ. ಸೊ ಇಷ್ಟಿದೆ. ನೆಕ್ಸ್ಟು ನಾವು ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಪ್ರೋಗ್ರೆಸ್ ಕೇಳ್ತೀವಿ. ಕೇಳ್ಬಿಟ್ಟು ಇವತ್ತು ನಮ್ಮ ಗುಂಡೂರಾಯರು ಬಂದಿದ್ರು, ಎಲ್ಲ ಬೇರೆ ಕಡೆ ಸ್ವಲ್ಪ ಈ ಬಳ್ಳಾರಿದು ಯಾವುದೋ ಇಶ್ಯೂಗೆ ಅಟೆಂಡ್ ಮಾಡಬೇಕು ಅಂತ ಅವ್ರು ಹೋಗಿದ್ದಾರೆ. ನಾ
ಸರ್, ನೀವು which Hunt ಮಾಡಲ್ಲ ಅಂತಿದ್ದೀರಾ, ಆದರೆ ಬಿ ಜೆ ಪಿ ಕಡೆಯಿಂದ, ಮಾಜಿ ಆ, ಆರೋಗ್ಯ ಸಚಿವರ ಕಡೆಯಿಂದ ಬಂದಂಥ ಸ್ಟೇಟ್ಮೆಂಟ್ಗಳನ್ನು ನೀವು ಗಮನಿಸಿದ್ದೀರಾ ಅನ್ಸುತ್ತೆ. ಈ ರೀತಿ ರಿಪೋರ್ಟ್ಗಳಿಗೆ ನಾವು ಜಗ್ಗಲ್ಲ, ಬಗ್ಗಲ್ಲ, ಹೆದರಲ್ಲ. ಈ ರೀ ಇದು ವಿಚ್ ಹಂಟೆ, ಬೇರೆ ಇನ್ನೇನು ಅಲ್ಲ. ಕಮಿಟಿ ಫಾರ್ಮ್ ಮಾಡಿಕೊಂಡು ಎರಡೆರಡು ಸಬ್ ಕಮಿಟಿಗಳನ್ನು ಮಾಡಿಕೊಂಡು ಅವ್ರು ನಮ್ಮ ವಿರುದ್ಧ ಬಿದ್ದಿದ್ದಾರೆ, ಇದನ್ನು ಪೊಲಿಟಿಕಲಿ ತೊಗೊಂಡೋಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ಗಳನ್ನು ಮಾಡಿದ್ದಾರೆ.
ಸಿ ನಮ್ಮ ಕಡೆ ಏನು ಹೇಳ್ತಾರೆ, ಹಿಂದೇನು ಕುಮಾರಸ್ವಾಮಿ ಯಾವಾಗ ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡು ಅಂತ ಅವ್ರೇನೋ ಹೇಳಿದ್ರು ನನಗೆ. ಅವ್ರು ಹೇಳಿದ್ದು ಇನ್ನು ನನ್ನ ತಲೆಯಲ್ಲಿದೆ. ಹಂಗೆ ಅವ್ರಿಗೆ ಅವ್ರು ಯಾಕೆ ಗಾಬರಿ ಆಗಿದ್ದಾರೆ? ನಾವು ಅವ್ರ ಸುದ್ದಿನೇ ಮಾತಾಡೋಕೆ ಹೋಗಿಲ್ವಲ್ಲ? ಹಾಂ, ಯಾಕೆ ಹೆಗ್ಲು ನೋಡ್ಕೊಳ್ತಾ ಇದ್ದಾರೆ? ಹಾಂ, ನಾವಿನ್ನೂ ಯಾರ ಸುದ್ದಿಗೂ ಹೋಗಿಲ್ಲ. ನಾವು ನಾನು ಸುಮ್ಮನೆ ಹಿಂಗೆ ಹೇಳಿದ್ದೀನಿ ಅಷ್ಟೇ. ಇಲ್ಲಿ ಬಂದಿದ್ದ ರಿಪೋರ್ಟ್ ಬಂದಿದ್ದನ್ನ ಹೇಳಿದ್ದೀನಿ, ಬೇಕಾದ್ರೆ ರಿಪೋರ್ಟ್ನ ಓದ್ತೀನಿ. ಅವ್ರು ನೋಡಿ, to initiate administ simultaneous criminal action against the special commissioner signatory, commissioner plus signatory, ಯಾರ್ಯಾರು ಮೇಲ್ಗಡೆಯಿಂದ ಕೆಳಗಡೆಯಿಂದ ಮಾಡೋರೆ ಅವ್ರಿಗೆ, to the above order and circular for the offence under section seventy one section eleven of the Prevention of Corruption Act nineteen eighty and as amended for improper performance of the public duty, whereas a spe- special uh, commissioners, officers, politicians, either by himself and the conf- uh, collusions with the private labs, hospital, name officials, so and so, circular, corrupt and illegal means has been attempted to obtain undue advantage from a private labs, hospital named in the office, so circular abusing the position of public servant and or by using a personal influence over the public servants involved in the above transactions ಅಂತೇಳಿ ಕೆಲವೆಲ್ಲ ಬರೆದಿದ್ದಾರೆ. ಅವ್ರ ರಿಪೋರ್ಟ್ ಯಾರು, ಕುನ್ಹಾ ಸಾಹೇಬ್ರ report.
Sir, ಇದನ್ನ ವಿಧಾನಸಭೆಯಲ್ಲಿ ಮಧ್ಯಂತರ ವರದಿ ಮಂಡನೆ ಮಾಡೋಕ್ಕೆ ಅವಕಾಶ ಇದೆ, ಏನಾದ್ರು ಮಾಡ್ತೀರಾ sir?
Will come back to you, will examine to.
Sir, K H Muniyappa ಅವರು ನಿನ್ನೆ ಕೋಲಾರದಲ್ಲಿ ಹೇಳಿದ್ದಾರೆ,
Action taken report ಇರಬೇಕದು.
ಆಮೇಲೆ ಆ್ಯಕ್ಷನ್ ಟೇಕನ್ ಎಲ್ಲ ಮಾಡ್ಬೋದು ಅದನ್ನು.
Sir, yes sir.
C M ಇದು ಸೂತ್ರ, ಸಂಧಾನ ಸೂತ್ರ ಅಂದ್ರೆ ಒಪ್ಪಂದ ಆಗಿದೆ ಅಂತೇಳಿ ಕೆ ಎಚ್ ಮುನಿಯಪ್ಪ ಅವರು ನಿನ್ನೆ ಹೇಳಿದ್ದಾರೆ ಸರ್ ಕೋಲಾರ.
ಯಾರು ಹೇಳಿ?
ಕೆ ಎಚ್ ಮುನಿಯಪ್ಪ ಅವರು.
ಏನು ಸಂಧಾನ ಸರ್?
No question of no no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ಮದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅನ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ.
ಸೂತ್ರದ ಬಗ್ಗೆ ನಾನೆಲ್ಲೂ ಮಾತಾಡಿಲ್ಲ, ಯಾವುದೂ ಇಲ್ಲ. ನಾನು ನ್ಯಾಷನಲ್ ಚಾನಲಲ್ಲಿ ಹೇಳಿದ್ದೆ ಅಂದರೆ we have come to some understanding. ಆಯ್ತು, ನನಗೆ ಸಿ ಎಮ್ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ.
ನಾನು ಅದ್ರ ಪ್ರಕಾರ ಅದು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever C M has said, it is closed ಅಂತ ಹೇಳಿದ್ದೀವಿ. It is finished. ಈಗ ಇದ್ರ ಬಗ್ಗೆ ಮಾತಾಡಿ, ಯಾವುದು ಕುನ್ನ ಕುನ್ನ ಬಗ್ಗೆ ಮಾತಾಡಿ.
ಸರ್, ಈಗ ಹಾಂ ಕುನ್ನಾದ್ದು SIT ಏನಾಯ್ತು ಸರ್? ಯಾವ ಹಂತದಲ್ಲಿದೆ? SIT ರಚನೆ ಆಗಿದೆಯಾ ಎಲ್ಲ ಯಾರ ನೇತೃತ್ವದಲ್ಲಿ ಮತ್ತೆ ಏನು ಪ್ರೋಸೆಸ್ ಏನಾಯ್ತು ಸರ್?
ಏನಿಲ್ಲ, ಲೀಗಲಾಗಿ ಏನೇನಾಗಬೇಕು, ಲೀಗಲಿ ಕ್ರಿಮಿನಲ್ ಈಗ ಹೇಳಿದ್ನಲ್ಲ, ಅವ್ರು ಬರ್ದಿರೋದೆಲ್ಲ ಏನೇನು ಹೇಳಬೇಕು ಎಲ್ಲ ಅದನ್ನೆಲ್ಲ ಹೋಗ್ತದಲ್ಲ,
ಅಲ್ಲ ಅಲ್ಲ ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ SIT ರಚನೆಗೆ ನೀವು ತೀರ್ಮಾನ ಮಾಡಿದ್ರಿ, ರಚನೆ ಆಗಿದೆಯಾ ಅಥವಾ ಪ್ರೋಸೆಸ್ ಶುರು ಆಯ್ತಾ ಸರ್ ಅಂತ?
ನಿಮಗೆಲ್ಲ ಗೊತ್ತಾಗ್ತದೆ. ಬಂದ ತಕ್ಷಣ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀವಿ.
ಪ್ರೋಸೆಸ್ಸಲ್ಲಿದೆ.
ಸರ್, ಈಗ ಪರ್ಟಿ
ಪ್ರೋಸೆಸ್.
ಸರ್, ಈ ಕೇಸ್ ಕೇಸ್ ತಗೊಳ್ಳೋದಕ್ಕೆ ಕೆಲ ಆಫೀಸರ್ಸ್ ಬರ್ತಾ ಇಲ್ಲ, ಅದಕ್ಕೆ SIT ರಚನೆ ಆಗಿಲ್ಲ ಅಂತ ಆರೋಪ ಮಾಡ್ತಾರೆ ಬಿಜೆಪಿ
ಪರ್ಟಿಕ್ಯುಲರ್ ಆಗಿ ಯಾರ ಮೇಲಾದರೂ ಎಫ್ I R ಮಾಡಬೇಕು?
ಯಾ
ಅವರು.
ಇಲ್ಲ ಇಲ್ಲ,
ಯಾ ನೋಡೆಯ, ಯಾವ ಬಿ ಜೆ ಪಿಯವ್ರಿಗೂ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಕಮಿಟಿ ಏನು ರೆಕಮೆಂಡ್ ಮಾಡಿದೆ ಅದನ್ನು ನೋಡ್ತಾ ಇದ್ದೀವಿ. ಆಫೀಸರ್ಸ್ಗೆ ಫುಲ್ ಎನ್ಪವರ್ ಮಾಡಿದ್ದೀವಿ. ಅವ್ರವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
Law will law will take its course.
sir, ವರದಿಯಲ್ಲಿ ಈಗ Yediyurappa ಮತ್ತು ಶ್ರೀರಾಮುಲು ಹೆಸರು ಮಾತ್ರ ಇರುವಂತದ್ದು, ಅವರಲ್ಲಿ ಒಂದಷ್ಟು ಕ್ರಿಮಿನಲ್ ಇದು ಸಂಬಂಧಪಟ್ಟಂತೆ ಇರುವಂತದ್ದು.
I don't want to disclose any names.
Okay, ಅಂದ್ರೆ ಅವರಿಬ್ಬರು ಇದ್ದಾರೆ ಅಥವಾ ಬೇರೆ ಎಲ್ಲರೂ ಕೂಡ ಇದ್ದಾರಾ
I don't
ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಸರ್?
ಯಾವುದು ಅವರು ಅವ್ರ ಆಫೀಸರ್ಸ್ ನೋಡ್ತಾರೆ ಅದನ್ನು, ನಾವು ನೋಡಲ್ಲ.
ಸರ್, ಇದು ಎಲ್ಲಿಗಂಟ ತಾರ್ಕಿಕ ಅಂತ್ಯ ಅಂದ್ರೆ ಎಲ್ಲಿಗೆ ಹೋಗುತ್ತೆ ಸರ್? ಯಾವಾಗ ಆಗ್ಬೋದು ಏನು ಅಂತ? ಯಾಕಂದ್ರೆ
ಏನು ಹೇಳಿ
ಟೈಮ್ ಟೇಕ್ ತಾರ್ಕಿಕ ಹಂತಕ್ಕೆ ಹೋಯ್ತೀವಿ,
ತಾರ್ಕಿಕ ಅಂತ್ಯಕ್ಕೆ ಎಲ್ಲಿಗಂಟ ಎಲ್ಲಿವರೆಗೂ ಹೋಗುತ್ತೆ? ತಾರ್ಕಿಕ ಅಂತ್ಯ ಕಾಣುತ್ತಾ?
ಏನು ಹೇಳಿ?
ತಾರ್ಕಿಕ ಅಂತ್ಯ ಕಾಣುತ್ತಾ ಸರ್ ಇದು ವರದಿ?
ತಾರ್ಕಿಕ ಹಂತಕ್ಕೆ ಹೋಗುತ್ತೆ, ಕಾಣುತ್ತೆ ಕಾಣುತ್ತೆ.
ಸ್ಟೇಜ್ ಬೈ ಸ್ಟೇಜ್ ಒಂದೇ ದಿನ ಇಷ್ಟೊಂದು ಓದೋಕ್ಕಾಗ್ತದ? ಇವತ್ತೊಂದು ಪುಸ್ತಕ ಓದಿದ್ದೀವಿ ಅಷ್ಟು. Time it will take some time.
It take it take some time and law will take its course.
ದಾಖಲಾತಿಗಳು ಸ್ವಲ್ಪ ಕೊಟ್ಕೊಳ್ಳಿ ಸರ್.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅವೆಲ್ಲ
ಸರ್, ಎಫ್ I R ಮಾಡ್ಲಿಕ್ಕೆ ಏನಾದರೂ ಇದರಲ್ಲಿ ಈ ಫಸ್ಟ್ ಮೀಟಿಂಗ್ ಅಲ್ಲಿ ಯಾರ ಮೇಲಾದ್ರೂ ಎಫ್ I R ಮಾಡ್ಲಿಕ್ಕೆ ಏನಾದರೂ
ಇಲ್ಲ ಇಲ್ಲ ಆಗಿಲ್ಲ.
ಇಲ್ಲ, ಅವ್ರು ಮಾಡ್ತಾರೆ. ಅವರು ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಅವ್ರಿಗೆಲ್ಲ.
ಅಫಿಷಿಯಲ್
ಅಧಿಕಾರಿಗಳು?
ಅವ್ರು ಯಾವಾಗ ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. We don't want involve all those things. The officers will take care of that issue.
Sir, ನೀವು ಹಿಂದೆ ಹೇಳಿದ್ರೆ ಪ್ರತಿಪಕ್ಷದಲ್ಲಿದ್ದಾಗ ಕರೋನಾ ಹಗರಣ ಸಂಬಂಧಪಟ್ಟಂತೆ ಒಂದಷ್ಟು ಜನ ಕೂಡ ಕಣ್ಣೀರು ಹಾಕಿದ್ರು, ಒಂದಷ್ಟು ಅವ್ಯವಹಾರ ಆಗಿರುವಂಥದ್ದು, ಅವ್ರನ್ನೆಲ್ಲರೂ ಕೂಡ ಜೈಲಿಗಟ್ಟುವಂತ ಸಾಧ್ಯತೆ ಅಂತ, ಅದು ಹೋಗುದು ಆಗುತ್ತಾ?
Law will take its course.
ನೋಡಪ್ಪ, ಹೆಣದ ಮೇಲೆ ಹಣ ಹೊಡೆದಿದ್ದಾರೆ ಅಂತ ನಾವೇ ಅಸೆಂಬ್ಲಿಲಿ ಭಾಷಣ ಮಾಡಿದ್ದೀವಿ, ನಾವೇ ಕಣ್ಣಲ್ಲಿ ನೋಡಿದ್ದೀವಿ, ನಮಗೆ ಗೊತ್ತಿದೆ. ಗಂಟುಕಟ್ಟಲೆ ಭಾಷಣ ಮಾಡಿದ್ದೀವಿ, ಅನುಭವಿಸಿದ್ದೀವಿ. ಜನ ಇದನ್ನೆಲ್ಲ ನೋಡಿ ರೋಷ. ಈಗ ನಾನು ಸುಮ್ಮನೆ ಸುಮ್ಮನೆ ನಿಮ್ಗೆ ಉದಾಹರಣೆಗೆ ಹೇಳ್ತಾ ಇದ್ದೀನಲ್ಲ ನಾನು, ಯಾಕ್ರಿ ಹೆಂಗ್ರಿ ಏನಂತ ಆಫೀಸರ್ಸ್ಗೆ ಕೇಳಿದೆ, ಅವ್ರು ತೋರಿಸಿದ್ರು. ಏನು ಮಾಡ್ಬೇಕು ಸ್ವಾಮಿ ಇದಕ್ಕೆ ಅಂತ, ನಿಮ್ಮ ಕಾನೂನು ಏನು ರೆಕಮೆಂಡೇಷನ್ ಮಾಡಿದ್ದಾರೆ ಅಂತ ಒಂದು ಸ್ಮಾಲ್ ನಿಮ್ಗೆ ಹೇಳಿದೆ ಅಷ್ಟೇ. ಬಿ ಬಿ ಎಂ ಪಿಲಿ ಎಂಬತ್ನಾಲ್ಕು ಲಕ್ಷ, ಎಂಬತ್ನಾಲ್ಕು ಲಕ್ಷ ಅಂದರೆ ಏನು, ಒಂದು ಕೋಟಿಗೆ ಹದಿನಾರು ಲಕ್ಷ ಕಡಿಮೆ. ಬೆಂಗಳೂರು ಸಿಟಿಲಿ ಎಷ್ಟು ಮನೆ ಇದೆ? ಆಮೇಲೆ ಕೆ ಇದು ಕಿದ್ವಾಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದಾರಂತೆ. ಒಂದೇ ಸಂಸ್ಥೆಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ಅಂತಂದರೆ ಎಷ್ಟು ನಿಂತ್ಕೋಬೇಕು ಹೇಳಿ? ಈಗ ನಾವು ಐವತ್ತು ಸಾವಿರ ಜನ ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಎಷ್ಟು ಜನ ಇರ್ತಾರೆ? ಇಪ್ಪತ್ನಾಲ್ಕು ಲಕ್ಷ ಅಂತಂದರೆ ಎಷ್ಟು? ಹಾಂ,
ಸರ್, ಅಮೌಂಟ್ ರಿಕವರಿ ಬಗ್ಗೆ ಮಾತನಾಡ್ತಾರೆ.
ಟೆಸ್ಟಿಂಗ್ ಕೆಪಾಸಿಟಿನೂ ಜಾಸ್ತಿ ಬೇಕಾ?
ಆಮೇಲೆ ಅಲ್ಲಿ ಅಫಿಷಿಯಲಾಗೆ ಇಲ್ಲ, ಅಲ್ಲಿ I C M R ಅಪ್ರೂವಲ್ದು ಅಲ್ಲಿ ಯಾವುದೂ ಇಲ್ಲವೇ ಇಲ್ಲ ಅಲ್ಲಿ. ಅದು ಹೆಂಗೆ ಅಷ್ಟೊಂದು ಬಿಲ್ ಹೋಯ್ತು ಅಲ್ಲಿಗೆ? ನೂರ ನಲ್ವತ್ತಾರು ಕೋಟಿ ರೂಪಾಯಿ ಎಲ್ಲಿ ಹೋಯ್ತು, ಯಾರಿಗೋಯ್ತು?
ಸರ್, ಎಕ್ವಿಪ್ಮೆಂಟ್ ಖರೀದಿ ಮತ್ತೆ ಪಿ ಪಿ ಕಿಟ್ ಅಲ್ಲಿ ಒಂದಿಷ್ಟು ಹಗರಣ ಆಗಿರುವಂತ ವಿಚಾರ.
ಅಮೌಂಟ್ ರಿಕವರಿ ಮಾಡುವಂತ ವಿಚಾರ ಬಂದಿತ್ತು ಸರ್. ಸೊ ಆಯ್ತಾ, ಏನಾಯ್ತು ಸರ್? ಅದ್ರ ಬಗ್ಗೆ ಚರ್ಚೆ ಆಯ್ತಾ, ಹೇಗೆ?
ಅದೆಲ್ಲ ಅವರು ಅವರು ಅವ್ರು ಬಿಟ್ಟಿದ್ದೀವಿ.
ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಪ್ರೋಗ್ರೆಸ್ ಕೇಳ್ತಾ ಇದ್ದೀವಿ. They are doing it.
Notice issue ಮಾಡಿದ್ದಾರೆ.
ಕೆಲವರೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಎಲ್ಲ ಮಾಡಬೇಕು ಅಂತ ಮಾಡಿದ್ದಾರೆ ಎಲ್ಲ.
ಸರ್, ಈಗ ತನಿಖೆಯ ಅಧಿಕೃತ ಅಂತ ಹೇಳ್ಬೋದು ಸರ್. ಯಾಕಂದ್ರೆ ಒಂದೂವರೆ ವರ್ಷ ಆಯ್ತಲ್ವಾ?
ಪ್ರೊಸೆಸ್ ಸ್ಟಾರ್ಟ್ ಆಗಿದೆ already.
So it will take time ಅಂದ್ರೆ ನಮಗೂ ಕೂಡ ಅದೇ ಆಸೆ, ಹಗರಣ ಯಾವ
Process start ಆಗಿದೆ.
ನೋಡಪ್ಪ, ನಿಮ್ಮ ಸ್ಪೀಡಲ್ಲಿ ನಾನಿಲ್ಲ.
ರೀತಿ.
Law will take its course ಅಂತ,
That the law of this land.
which will take its own course.
Legally time procedure ನೋಡಬೇಕು, ಕರೆಕ್ಟಾಗಿ ಇದೆಯಾ ಇಲ್ಲ ಮಾಡಬೇಕು. ನೀವು ಸುಮ್ಮನೆ ಇಲ್ಲಿ ಕೇಳ್ಬಿಟ್ಟು ಐದು ನಿಮಿಷಕ್ಕೆ ಪಟ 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 ಅಂತ ಅಲ್ಲಿ ಹಾಕ್ಬಿಡ್ತೀಯ, ಅಲ್ಲಿ ಹೊಡಿತಾ ಇರ್ತದೆ. DK Shivakumar ಹಂಗೆ ಹೇಳ್ದೆ, ಹಂಗೆಲ್ಲ ನಾವು ಮಾಡೋಕ್ಕಾಗಲ್ಲ.
ಬಟ್ DK Shivakumar ಸ್ಪೀಡ್ಗೆ ಯಾರು ಬರೋಕ್ಕಾಗಲ್ಲ ಬಿಡಿ ಸರ್.
ಹಾಂ.